ಟ್ರಂಚ್ ಮಾಡೋದ್ರಲ್ಲಿ ಏನು ಅಡ್ವಾಂಟೇಜ್ ಅಂದ್ರೆ, ಡಿಸ್ಅಡ್ವಾಂಟೇಜ್ ಅಂದ್ರೆ, ಅಡ್ವಾಂಟೇಜ್ ಅಂದ್ರೆ ಇದು ಗಿಡ ನೀವು ನೆಟ್ಟ ಗಿಡ ಸಾಯುವುದಿಲ್ಲ.
ಹ್ಮ್. ಹಾ.
ಅಂದ್ರೆ ಅದಕ್ಕೆ ಉಜಿರಿ ಸೈಡ್ ಕಣಿ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ. ಹೌದು, ಇದರಲ್ಲಿ ಏನಾಗಿದೆ, ಇದು ಏನಾದ್ರು ಈ ಗೋಣಿ ಚೀಲ ಹರಿಯುತ್ತದೆ.
ಅಲ್ಲ, ಹೌದೌದು.
ನೀವು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕಿದ್ರೆ, ನರ್ಸರಿ ಬ್ಯಾಗಲ್ಲಿ ಹಾಕಿದ್ರೆ ಅಂತ ಏನು ಪ್ರಾಬ್ಲಮ್ ಇಲ್ಲ.
ಹಾ. ಹಾ. ಆ ಕಪ್ಪು ಬ್ಯಾಗಲ್ಲಿ.
ಕಪ್ ಬ್ಯಾಗ್ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಂದು ಮೂವತ್ತು ಕೆ ಜಿದ ಬ್ಯಾಗಲ್ಲಿ ಹಾಕಿದ್ರೆ ನೀವು ಇದಕ್ಕಿಂತ ಡಬಲ್ ಏನಾಗಿದೆ, ನಾನು ಬೀಜ ಆಯ್ಕೆ ಮಾಡೋ ಸ್ವಲ್ಪ ಏರುಪಾರಾಯ್ತು.
ಹಾ. ಹಾ.
ಒಂದೇ ತರ ಬಂದು ಒಂದೇ ಸಲ ಬರುವಂತ ಬೀಜ ಸಿಕ್ಕಿದ್ರೆ ಅದು ಒಂದೇ ಸಲ ಗಿಡ ಒಂದೇ ತರ ಬರ್ತದೆ.
ಹಾ. ಹಾ.
ಮತ್ತೆ ಇದೊಂದು ಕಲ್ಲು ಗುಡ್ಡ, ಕಲ್ಲು ಜಾಗ, ಒಂದು ವರ್ಷ ಒಂದು ವರ್ಷ ಗಿಡವನ್ನು ಮೂರು ವರ್ಷ ಮಾಡಿ ನೆಡ್ಬೋದು.
ಹ್ಮ್.
ದೊಡ್ಡ ಇದು ಹಾಕ್ಬೇಕು, ಒಂದು ಐವತ್ತು ನಲವತ್ತು ಕೆಜಿ ಬ್ಯಾಗಲ್ಲಿ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್.
ಆ ಥರ ಮಾಡಿದ್ರೆ ನೀವು ನೆಟ್ಟು ಒಂದು ವರ್ಷಕ್ಕೆ ಗಿ- ಫಸಲು ತೆಗಿಬೋದು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಬಳಂಜ ಗ್ರಾಮದಲ್ಲಿದ್ದೇನೆ. ನಾನಿರುವಂಥ ಇವತ್ತಿನ ತೋಟ ರಾಧಾಕೃಷ್ಣ ರೈ ಅವರು ಅಂತೇಳಿ, ಗುರುವಾಯನಕೆರೆಯ ಫೇಮಸ್ ಕಾಲೇಜು ವಿದ್ವತ್ ಕಾಲೇಜಿನ ಪಾಲುದಾರರು. ಅದೇ ರೀತಿ ಗಣಿ ಇಲಾಖೆಯಲ್ಲಿ ಕರ್ನಾಟಕ ಮತ್ತು ದೇಶಾದ್ಯಂತ ಕೋಲಾರದ ಚಿನ್ನದ ಗಣಿ ಇಂಥ ಗಣಿಗಳಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿದವರು. ಅವರ ತೋಟದ ಒಂದು ವಿಶೇಷ ತೋರಿಸುವುದಕ್ಕೋಸ್ಕರ ಬಂದಿದ್ದೇನೆ. ರಾಧಾಕೃಷ್ಣ ರೈಗಳ ನಮಸ್ತೆ, ಹೇಗಿದ್ದೀರಿ ನೀವು?
ನಮಸ್ಕಾರ, ಚೆನ್ನಾಗಿದೆ.
ಶಿಕ್ಷಣದಲ್ಲಿ ಒಂದು ಈ ಭಾಗದಲ್ಲಿ ಕ್ರಾಂತಿ ಮಾಡ್ತೀರಿ ಅಂತ ಮಾತ್ರ ಗೊತ್ತಿತ್ತು.
ಹ್ಮ್.
ಆದರೆ ನೀವು ಮೊನ್ನೆ ಫೋನ್ ಮಾಡಿದಾಗ ನಿಮ್ಮದು ಕೃಷಿ ಕೂಡ ತುಂಬ ಚೆನ್ನಾಗಿದೆ ಅಂತ ಗೊತ್ತಿತ್ತು.
ಹೌದು ಹೌದು ಹೌದು
ಯಾಕಂದರೆ ಇದೆರಡನ್ನು ಕೂಡ ಗಮನಿಸ್ಕೊಂಡಿದ್ದೀರಿ. ನಾನು ಎಷ್ಟೋ ಟೈಮಿಂದ ಹುಡುಕ್ತಿದ್ದೆ ಇಂಥ ಒಂದು ಕಂಟೆಂಟಿಗೆ.
ಹ್ಮ್ ಹೌದು ಹಾಂ
ಯಾಕಂದ್ರೆ ನಾವು ಸಣ್ಣದಿರುವಾಗೆಲ್ಲ ನಮ್ಮ ಮನೆಯಲ್ಲಿ ಬೇರೆ ಮನೆಯಲ್ಲೆಲ್ಲ ಈ ಕಲಪುಡಲ್ಲಿ ಹಾಕುದು ಅಂತ ಹೇಳ್ತಿದ್ರು.
ಹೌದು ಅಡಿಕೆ ಹೌದು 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 ಹೌದು
ಅಂದ್ರೆ ಅಡಿಕೆ ತೋಟದಲ್ಲಿ ಅಡಿಕೆ ಗಿಡವನ್ನು ಹಾಕುದು, ಆಮೇಲೆ ಕೊಟ್ಟಲ್ಲಿ ಸುತ್ತ ಕವರ್ ಮಾಡಿ ಇಷ್ಟಿಷ್ಟು ದೊಡ್ಡ ಒಂದು ಅಂದ್ರೆ ಆ ಬೇರುಗಳೆಲ್ಲ ಇರ್ತದೆ, ಅದನ್ನೆಲ್ಲ ತಗೊಂಡೋಗಿ ನೆಡೋದು.
ಹೌದು
ಎರಡು ವರ್ಷ ಎರಡೂವರೆ ವರ್ಷ ಆದ ಗಿಡನ ನೆಟ್ಟು ಒಂದು ಮೂ ಎರಡು ವರ್ಷದಲ್ಲಿ ಮತ್ತೆ ಫಸಲು ಬರ್ತಿತ್ತು.
ಹೌದು ಹೌದೌದು
ಆದ್ರೆ ಇವತ್ತದು ಭಾರಿ ಕಡಿಮೆ ಆಗಿದೆ.
ಹೌದು.
ಇವತ್ತು ಜನರಿಗೆ ಅವಶ್ಯಕತೆ ಇದೆ. ಅದು ಯಾಕೆ ಅವಶ್ಯಕತೆ ಮತ್ತು ಅದನ್ನು ಯಾವ ಯಾವ ಕಾರಣಕ್ಕೋಸ್ಕರ ನೀವು ಅದನ್ನು ನೀವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಿ?
ನಾನು ಈ ಕೃಷಿ ಇದಕ್ಕೆ ತೊಡಗಿ ಒಂದು ಹದಿನಾಲ್ಕು ವರ್ಷ ಆಯ್ತು, ಹದಿಮೂರು ವರ್ಷ ಆಯ್ತು.
ಹ್ಮ್.
ನನಗೆ ನನ್ನ ಅಪ್ಪ ಅವರು ಮೊದಲು ನಮ್ಮ ಅಪ್ಪ ಸಣ್ಣ ಇರುವ ಟೈಮಲ್ಲಿ ಈ ಥರ ಕಲಪಳೆ ಹಾಕ್ಬಿಟ್ಟು ಸಸಿ ಮಾಡ್ತಾ ಇದ್ರು.
ಹ್ಮ್. ಹ್ಮ್.
ಅದು ನಾವು ನೋಡಿ ನನಗೆ ಒಂದು ಐಡಿಯಾ ಇದೆ. ಅವಾಗ ಅವಾಗ ಸಣ್ಣ ಇರುವಾಗ ನಾನು ಸ್ವಲ್ಪ ಅವಾಗ ಕೃಷಿಯಲ್ಲಿ ಸ್ವಲ್ಪ ಇನ್- ನನಗೆ ಆಸಕ್ತಿ ಇತ್ತು.
ಹ್ಮ್. ಹ್ಮ್.
ಅದನ್ನು ನಾನು ಯಾಕೆ ಪ್ರಯೋಗ ಮಾಡಬಾರ್ದು ಅಂತೇಳಿ ಇಲ್ಲಿ ಬಂದು ಪ್ರಯೋಗ ಮಾಡಿದೆ.
ಹ್ಮ್.
ಈ ಒಂದು ಆರು ವರ್ಷದಿಂದ ಸಾಮಾನ್ಯ ಒಂದು ಹದಿಮೂರು ಹದಿನಾಲ್ಕು ಸಾವಿರ ಗಿಡ ನೆಟ್ಟಿದ್ದೀನಿ ನಾನು.
ಹ್ಮ್.
ಇದೇ ಥರ ನೀವು ಒಂದು ವರ್ಷ ತೊಟ್ಟೆಲಿ ಹಾಕಿ ಬಡ್ಡ ದೊಡ್ಡ ಇದರಲ್ಲಿ ಹಾಕಿ ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಬ್ಯಾಗಲ್ಲಿ ಹಾಕಿ ಆ, ಗಿಡ ಮಾಡಿ ಸಸಿ ಮಾಡಿ ನೆಡೋದು ನಾನು.
ಹ್ಮ್. ಹ್ಮ್.
ಅದರ ಅಡ್ವಾಂಟೇಜ್ ಏನಪ್ಪ ಅಂದರೆ, ನೀವು ಒಂದು ಲೆಕ್ಕ ಹಾಕಿದರೆ ಒಂದು ವರ್ಷ ನಿಮ್ಮ ಇನ್ವೆಸ್ಟ್ಮೆಂಟ್ ಉಳೀತದೆ.
ಹ್ಮ್.
ನೀವು ಗಡ್ಡೆ ಗುಡ್ಡ ಗುಡ್ಡ ಆಗಲಿ ಅಲ್ಲಾದ್ರೆ ಈಗ ಗಡ್ಡೆ ಆಗಲಿ ನೀವು ಅದು ಮಾಡ ಹದ ಮಾಡಲಿಕ್ಕೆ ಹಾಕುವಂಥ ಇನ್ವೆಸ್ಟ್ಮೆಂಟ್ ಒಂದು ವರ್ಷ ಉಳೀತದೆ.
ಹ್ಮ್. ಹ್ಮ್. ಹ್ಮ್.
ಒಂದು ವರ್ಷ ಬಿಟ್ಟು ಎರಡು ವರ್ಷ ನಡುವೆ ನೀವು ಇನ್ವೆಸ್ಟ್ಮೆಂಟ್ ಗಿಡ ನಡ್ಲಿಕ್ಕೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತದೆ, ಹ್ಯಾಂಡ್ಲಿಂಗ್ ಜಾಸ್ತಿ ಆಗ್ತದೆ.
ಹೌದು. ಹ್ಮ್
ಆದ್ರೆ ನಟ್ಟ ಮೇಲೆ ನೀವು ಗಿಡ ಸಾಯುವುದಿಲ್ಲ, ಅದು ಗಿಡ ಸಾಯುವುದಿಲ್ಲ.
ಹ್ಮ್
ಒಂದೇ ತರ ಗೊಬ್ಬರ ಕೊಟ್ರೆ ನಿಮಗೆ ಇನ್ನು ನಟ್ಟು ಎರಡು ವರ್ಷಕ್ಕೆ ಒಂದೊಂದು ಹಿಂಗಾರು ಬರ್ತದೆ.
ಹ್ಮ್ ಹ್ಮ್
ಮೂರು ವರ್ಷಕ್ಕೆ ನಿಮಗೊಂದು twenty five to thirty percent crop ಬರ್ತದೆ.
hmm ಹ್ಮ್
ಫೈವ್ ಇಯರ್ಸ್ಗೆ ನಿಮಗೆ seventy five to eighty percent ನಿಮಗೆ ಕ್ರಾಪ್ ಬರ್ತದೆ.
ಹಾ ಹಾ
ನೀವು ಏನು ಲಾಸ್ ಮಾಡ್ಕೊಂಡ್ರಿ ಅದನ್ನು ನೀವು ಆಮೇಲೆ ಏಳು ಎಂಟು ವರ್ಷದಲ್ಲಿ ತುಂಬಬಹುದು.
ಹಾ ಈಗ ಸಹಜವಾಗಿ ನಮ್ಮ ಜನರ ಮನಸ್ಥಿತಿ ಹೇಗಿರೋದಂದ್ರೆ, ಈ ಹಳೆ ಅಡಿಕೆ ಇದೆಲ್ಲ ಅದರ ಮಧ್ಯದಲ್ಲಿ ಒಂದು ಇಡಕ್ಕೆ ಹೆಂಗೆ ಹಾಕೋದು ಅಂತೇಳಿ, ಅಂದ್ರೆ ಜನರಿಗೆ ಒಂದು ರೀತಿಯಲ್ಲಿ ಆಸೆ, ಅಂದ್ರೆ ಅದನ್ನು ಕಟ್ ಮಾಡೋದು ಹೇಗೆ, ಅದರ ಅಡಿಕೆ ಆಗ್ತದೆ ಅಂತ.
ಹೌದು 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 ಹೌದು.
ನೀವು ಹೇಳ್ತೀರಿ ಅದರೊಂದು ಕಟ್ಟೆ ಮಾಡಿ ಹೊಸ ತೋಟ ಮಾಡಬೇಕು ಅಂತೇಳಿ.
ಹೌದು.
ಇದು ಯಾವ ಲಾಭಕ್ಕೋಸ್ಕರ ನೀವು ಮಾಡಬೇಕು ಅಂತೇಳಿ?
ಇಲ್ಲ, ನನ್ನ ಕಾನ್ಸೆಪ್ಟ್ ಏನಂತ ಅಂದ್ರೆ, ಇವಾಗ ಇವತ್ತಿನ ಲೇಬ ಕೂಲಿ ಕೆಲಸಗಾರ ಇದರಲ್ಲಿ ಕಷ್ಟದಲ್ಲಿ ಕೆಲವು ಸಮಯಕ್ಕೆ ಸಮಯ ಜನ ಸಿಗುದಿಲ್ಲ.
ಹ್ಮ್ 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 ಹೌದು.
ಆ ಟೈಮಲ್ಲಿ ಏನ್ ಬೇಕು ಏನ್ ಮಾಡ್ಬೇಕಂದ್ರೆ ನೀವು ಒಂದಾದ್ದು ಒಂದು ಎಷ್ಟೇ ಕ್ರಾಪ್ ಬಂದ್ರು ಅದಕ್ಕೆ ನಾ ಮಳೆಗಾಲ ಸ್ಪ್ರೇ ಮಾಡ್ಲಿಕ್ಕೆ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗಾಳಿ ಬಂದ್ರೆ ಮುರಿದು ಹೋಗ್ತಾ ಇರ್ತವೆ.
ಹ್ಮ್
ವರ್ಷಕ್ಕೊಂದು ಇಪ್ಪತ್ತೈದು ಮೂವತ್ತು ಅಡಿಕೆ ಮರ ಲಾಸ್ ಆಗ್ತದೆ.
ಹ್ಮ್
ಅದಕ್ಕೆ ಬುಡಕ್ಕೆ ಇನ್ನೊಂದು ಗಿಡ ನೆಟ್ರೆ ಆ ಗಿಡ ಇನ್ನೊಂದು ಏಳೆಂಟು ವರ್ಷ ಬರುದಿಲ್ಲ, ಅದು ಎಂಟು ವರ್ಷ ಹತ್ತು ವರ್ಷ ಹೋಗ್ತದೆ ಅದು.
ಹ್ಮ್ ಹೌದು ಹೌದು.
ಅದು ಆ ಲೆವೆಲ್ ಬಂದ್ಮೇಲೆ ಅಡಿಕೆ ಆಗ್ತದೆ, ಆ ಉದ್ದ ಹೋಗ್ತದೆ.
ಮತ್ತೆ ಉದ್ದುದ್ದ ಹೋಗ್ತದೆ ಅದು. ಹಾ
ಅದಕ್ಕಿಂತ ನೀವು ಬೆಟರ್ ಅಂದ್ರೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆದ್ಮೇಲೆ ಒಂದು ಎಲ್ಲ ಕ್ರಾಪ್ ಕಟ್ ಮಾಡಿ ಈ ತರ ಗಿಡ ಒಂದು ವರ್ಷ ಎರಡು ಇನ್ನೊಂದು ವರ್ಷ ಮಾಡಿ ಮಾಡ್ಬೋದು.
ಹಾ
ಇದು ಒಂದು ವರ್ಷ ಒಂದು ವರ್ಷ ಗಿಡವನ್ನು ಮೂರು ವರ್ಷ ಮಾಡಿ ನೆಡ್ಬೋದು.
ಕರೆಕ್ಟ್. ಹ್ಮ್
ದೊಡ್ಡ ಇದು ಹಾಕ್ಬೇಕು, ಒಂದು ಐವತ್ತು ನಲವತ್ತು ಕೆಜಿ ಬ್ಯಾಗಲ್ಲಿ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಥರ ಮಾಡಿದ್ರೆ ನೀವು ನೆಟ್ಟು ಒಂದು ವರ್ಷಕ್ಕೆ ಹೊಸ ತೆಗಿಬೋದು. ನೋಡಿ, ಇದು ಇಪ್ಪತ್ತ ಇಪ್ಪತ್ತ ನಾಲ್ಕು ಇಪ್ಪತ್ತ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಅಡಿಕೆ ಬೀಜ.
ಹಾ ಹ್ಮ್
ಇದನ್ನು ನಾವೇನ್ ಮಾಡೋದು, ಸಿಮೆಂಟ್ ಬ್ಯಾಗಲ್ಲಿ ಹಾಕಿದ್ವಿ.
ಹಾ
ಸಿಮೆಂಟ್ ಬ್ಯಾಗಲ್ಲಿ ಹಾಕಿ ನಾವು ಇದನ್ನು ಇದು ಒಂದು ವರ್ಷ ಸಾಕಿದ್ವಿ.
ಹಾ ಹಾ
ಇದಕ್ಕೆ ತಿಂಗಳಿಗೆ ಒಂದ್ಸಲ ಕೆಮಿಕಲ್ ಗೊಬ್ಬರ, ಆಮೇಲೆ ಅರಳಿ ಹಿಂಡಿ, ಆಮೇಲೆ ಇದು ಕಡಲೆ ಹಿಂಡಿ ಹಾಕಿ ಮಿಕ್ಸ್ ಮಾಡಿ ಬ್ಯಾರಲಿಗೆ ಮಿಕ್ಸ್ ಮಾಡಿ ನೀರು ಹಾಕ್ತೀವಿ ಇದಕ್ಕೆ.
ಹ್ಮ್ ಹಾ ಹಾ ಹಾ
ಈ ಗಿಡ ಇನ್ನೂ ಕಡಿಮೆ ಆಗಿದೆ, ಯಾಕಂದ್ರೆ ಇದು ಅಷ್ಟು ಬಂದಿಲ್ಲ.
ಹಾ
ಯಾಕೆ ಬಂದಿಲ್ಲ ಅಂದ್ರೆ ಇದು ಗೋಣಿ ಚೀಲ ಹಾಕಿದ್ರಲ್ಲಿ ನೀವು ನೀರೆಲ್ಲ ಹರಿದು ಹೋಗಿ ನೀರು ಗೊಬ್ಬರ ಹಾಕಿದ ಗೊಬ್ಬರ ಕೆಳಗೋಯ್ತು.
ಹೌದು. ಹಾ ಹಾ
ನೀವು ಎರಡು ವರ್ಷ ಮೊದಲು ನೆಟ್ಟದ ಗಿಡ ಇತ್ತು, ಅದು ಒಂದು ನಾಲ್ಕು ಐದು ಇಂಚಿಗೆ ದಪ್ಪ ಇತ್ತು, ಒಂದು ಆರು ಅಡಿ ಏಳು ಅಡಿ ಉದ್ದ ಇತ್ತು.
ಹಾ ಹಾ ಹಾ
ನೀವು ನಟ್ಟು ಎರಡು ವರ್ಷಕ್ಕೆ ಈಗ ಫಸಲು ಬಂದಿದೆ ಅದು ಮರ.
Correct correct.
ಅದು ನನ್ನ ಫ್ರೆಂಡ್ ಅಜಿತ್ ಶೆಟ್ಟಿ ಅಂತ ಇದ್ದಾರೆ, ಅವ್ರು ನನ್ನ ಜಾಗ ಸೇಲ್ ಮಾಡಿ ಆ ಗಿಡ ಅವ್ರು ಕೊಟ್ಟರೆ, ಆವಾಗ ಆ ಗಿಡವನ್ನು ಇನ್ನೂರು ರೂಪಾಯಿ ಕೇಳಿದ್ದಾರೆ, ನಾನು ಕೊಟ್ಟಿಲ್ಲ ಅದು ಯಾರಿಗೂ.
ಹಾ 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 ಹಾ
ನನ್ನ ಫ್ರೆಂಡ್ ಮತ್ತೆ ಜಾಗ ತಗೊಂಡು ಅವರಿಗೆ ಗಿಡ ಮತ್ತು ಜಾಗ ಕೊಟ್ಟಿದ್ದೀನಿ.
ಹಾ
ಈಗ ಅವ್ರ ತೋಟ ಎರಡು ವರ್ಷ ಆಯ್ತು, ಈಗ ಅಡಿಕೆ ಫಸಲು ಸ್ಟಾರ್ಟ್ ಆಗಿದ್ದಾರೆ.
ಕರೆಕ್ಟ್. ಈಗ ಬಿಸಿಲು ಶುರು ಆಯ್ತು, ಇದಕ್ಕೆ ಈಗ ಗೊಬ್ಬರ ನೀರೆಲ್ಲ ಚೆನ್ನಾಗಿ ಕೊಟ್ರೆ ಇದೇ ಸಾಲಿಡ್ ಆಗಿ ಬರ್ತದೆ ಈಗ.
ಹೌದು. ಆ ಈಗ ಇನ್ನು ನೀವು ನೀವು ಈ ಗುಂಡಿ ತೆಗೆದು ನೆಟ್ರೆ, ನೆಟ್ಟು ಗೊಬ್ಬರ ಹಾಕಿದ್ರೆ ನಿಮಗೆ ಇಮಿಡಿಯೇಟ್ ಬರ್ತದೆ, ಇದೇನು ತೊಂದ್ರೆ ಇಲ್ಲ.
ಹೌದು,
ಒಂದು ತಿಂಗಳಿಗೆ ಅದು ಚೇಂಜ್ ಆಗ್ತದೆ. ಬರುವ ವರ್ಷಕ್ಕೆ ನಿಮಗೆ ಬರುವ ವರ್ಷ ಬಿಟ್ಟರೆ ಒಂದು ವರ್ಷ ಇಪ್ಪತ್ತ ಆರು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನಿಮಗೆ ಅದ್ರ ಫಸಲು ಬರ್ತದೆ, ಸ್ವಲ್ಪ ಸ್ಟಾರ್ಟ್ ಆಗ್ತದೆ.
ಕರೆಕ್ಟ್ ಕರೆಕ್ಟ್. ಹಾ ಫಸಲು ಬರ್ಲಿ ಪ್ರಾರಂಭ ಆಗ್ತದೆ. ಹಾ ಅಲ್ವಾ?
ಮತ್ತೆ ಇನ್ವೆಸ್ಟ್ಮೆಂಟ್ ಉಳಿತದೆ ನಿಮಗೆ, ಒಂದು ವರ್ಷ ಇನ್ವೆಸ್ಟ್ಮೆಂಟ್ ಎಲ್ಲ ಉಳಿತದೆ, ಟೆನ್ಷನ್ ಇಲ್ಲ, ಗಿಡ ಸತ್ತು ಹೋಯ್ತು ಅದು ಇದು ಅಂತ ಹೇಳಿ ಯಾವ ಹಾಕ್ಬೋದು ಇದಕ್ಕೆ.
ಕರೆಕ್ಟ್. ಮತ್ತೆ ಮತ್ತೆ ನೀವು ಯಾವ ಹಾಟ್ ಗೊಬ್ಬರ ಬೇಕಾದ್ರೂ ಬುಡಕ್ಕೆ ಹಾಕ್ಬೋದು ಈಗ, ಅದನ್ನು ತಗೊಳ್ಳುವಷ್ಟು ತಾಕತ್ತು ಅದರ ಬೇರುಗಳಿದೆ ಅಲ್ವಾ?
ಹೌದು, ಇದರಲ್ಲಿ ಏನಾಗಿದೆ, ಇದು ಏನಾದ್ರು ಈ ಗೋಣಿ ಚೀಲ ಹರಿಯುತ್ತದೆ.
ಹೌದೌದು.
ನೀವು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕಿದ್ರೆ, ನರ್ಸರಿ ಬ್ಯಾಗಲ್ಲಿ ಹಾಕಿದ್ರೆ ಅಂತ ಏನು ಪ್ರಾಬ್ಲಮ್ ಇಲ್ಲ.
ಹಾ ಹಾ ಆ ಕಪ್ಪು ಬ್ಯಾಗಲ್ಲಿ.
ಕಪ್ ಬ್ಯಾಗ್ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
Correct correct correct.
ಒಂದು ಮೂವತ್ತು ಕೆ ಜಿದ ಬ್ಯಾಗಲ್ಲಿ ಹಾಕಿದ್ರೆ ನೀವು ಇದಕ್ಕಿಂತ ಡಬಲ್ ಬರುತ್ತೆ.
ಹಾ
ಹೌದು, ಇದರಲ್ಲಿ ಏನಾಗಿದೆ, ಇದು ಏನಾದ್ರು ಈ ಗೋಣಿ ಚೀಲ ಹರಿಯುತ್ತದೆ.
ಅಲ್ವಾ? ಹೌದೌದು.
ನೀವು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕಿದ್ರೆ, ನರ್ಸರಿ ಬ್ಯಾಗಲ್ಲಿ ಹಾಕಿದ್ರೆ ಅಂತ ಏನು ಪ್ರಾಬ್ಲಮ್ ಇಲ್ಲ.
ಹಾ ಹಾ ಆ ಕಪ್ಪು ಬ್ಯಾಗಲ್ಲಿ.
ಕಪ್ ಬ್ಯಾಗ್ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಂದು ಮೂವತ್ತು ಕೆ ಜಿದ ಬ್ಯಾಗಲ್ಲಿ ಹಾಕಿದ್ರೆ ನೀವು ಇದಕ್ಕಿಂತ ಡಬಲ್ ಬರುತ್ತೆ ಗಿಡ ಅದು.
ಹಾ ಹೌದು ಹೌದು ಹೌದು. ನಾನು ಮೊನ್ನೆ ಈ ಕಡೆಗೆ ನಮ್ಮ ಶಿವಮೊಗ್ಗದಿಂದ ಆ ಕಡೆ ರಾಣೆಬೆನ್ನೂರು ಕಡೆಗೆ ಹೋಗಿದ್ದೆ.
ಹಾಂ
ಹೋಗಿದ್ದಾಗ ಅವರು ಈ ಮನೆ ಎದುರುಗಡೆ ಇದು ಮಾಡ್ತಾರಲ್ಲ ಗಾರ್ಡನ್ ಎಲ್ಲ, ಅವರು ಅಲ್ಲಿ ಒಂದು ಕಡೆ ನೋಡ್ತಿದ್ದೆ ನಾನು.
ಹೌದು ಹಾಂ ಹೌದು ಹಾಂ
ಅವರು ದೊಡ್ಡ ದೊಡ್ಡ ಅಡಿಕೆ ಗಿಡಗಳು, ಇದಕ್ಕಿಂತ ದೊಡ್ಡದು, ಅದಕ್ಕೆ ಎಷ್ಟೋ ರೇಟ್ ಇದೆ ಅಂತೆ. ಒಂದ್ ಒಂದೇ ವರ್ಷಕ್ಕೆ ಅದು ಫಸಲು ಬರ್ಬೋದು, ಆ ರೀತಿ ದೊಡ್ಡದಾಗಿರೋ ಸೆಟ್ ಮಾಡಿ.
ಅವು ಮಾಡ್ಬೋದು. ಅಲ್ಲ, ಇದು ನೀವು ಇದು ಮಾಡ್ಬೋದು. ನಾವು ಏನು ನಮ್ಮ ನಲವತ್ತು ಕೆ ಜಿ ಬ್ಯಾಗಲ್ಲಿ ಹಾಕಿ, ಅಗಲ ಬ್ಯಾಗಲ್ಲಿ ಹಾಕಿ ಒಂದು ಎರಡು ವರ್ಷ ಇಲ್ಲೇ ಬಿಟ್ಟು ಮೂರು ವರ್ಷ ನೆಡಬೇಕು.
ಹಾ ಹಾ ಹೌದೌದೌದು.
ಈಗ ಇದು ಇದೇ ಗಿಡವನ್ನು ಈ ಬೇಗ ಬೇಗ ಅಂದ್ರೆ ಬರೋ ವರ್ಷ ನೆಟ್ಟರೆ ಇನ್ನೂ ತೋರಾಗ್ತದೆ.
ಹಾ ನೋಡಿ ಸ್ನೇಹಿತರೆ, ರೈತರ ಅನುಭವಗಳನ್ನು ಕೇಳಿದ್ರಿ. ರೈತರು ಅಂತ ಹೇಳಿದ್ರೆ ತುಂಬಾ ಅಧ್ಯಯನಶೀಲರು, ಪ್ರತಿ ಕ್ಷಣನೂ ಕೂಡ ಅಧ್ಯಯನ ಮಾಡಿಕೊಂಡು ತನ್ನ ತೋಟವನ್ನೇ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡು ಕೃಷಿ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಇವತ್ತು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನೋಡಿದ್ದೇನೆ, ಒಂದೇ ಬುಡದಲ್ಲಿ ಎರಡು ಅಡಿಕೆಯನ್ನು ನೆಟ್ಟಿರುವಂಥ ಕತೆಗಳು. ಅದರ ಸಾಧಕ ಬಾಧಕಗಳೇನು, ಅದು ಪ್ರಯೋಗ ಯಶಸ್ವಿ ಆಗ್ತದಾ ಅನ್ನುವಂಥದ್ದು ನಿಮಗೆ ಇವರ ಹತ್ರ ಸಂಪೂರ್ಣ ಮಾಹಿತಿಯನ್ನು ಪಡಿತೇನೆ. ನೋಡಿ, ಇಲ್ಲಿ ನಿಮಗೆ ಕಾಣಬಹುದು, ಮೇಲ್ಗಡೆಗೆ ಒಂದು ಕಿಲೆ ಇದೆ, ಕೆಳಗಡೆ ಒಂದು ಕಿಲೆ ಇದೆ. ಬುಡ ಎರಡರದ್ದು ಒಂದೇ ಇದೆ, ಒಂದೇ ಗುಂಡಿಯಲ್ಲಿದೆ. ಅದೇ ರೀತಿಯಲ್ಲಿ ಇಲ್ಲೊಂದು ನೀವು ನೋಡ್ಬೋದು. ನೋಡಿ, ಎರಡು ಅಡಿಕೆ ಗಿಡಗಳಿದೆ, ಅದರಲ್ಲಿ ಎರಡು ಅಲ್ಲೂ ಕೂಡ ಒಳ್ಳೆ ಫಸಲಿದೆ. ಇದೇ ರೀತಿ ಎಲ್ಲದರಲ್ಲಿ ಇರುತ್ತೆ ಅಂತಲ್ಲ, ಆದರೆ ಎಷ್ಟು ಗಿಡಗಳಲ್ಲಿ ಈ ರೀತಿ ಯಶಸ್ವಿ ಆಯಿತು, ಈ ಪ್ರಯೋಗನ ಯಾಕೆ ಮಾಡಿದರು ಅನ್ನುವಂಥ ಎಲ್ಲ ಡೀಟೇಲನ್ನು ನಿಮಗೆ ತಿಳಿಸ್ತೇನೆ.
ನಾವು ಈ ಈ ಕೃಷಿ ಇದಕ್ಕೆ ಬಂದು ಒಂದು ಹದಿಮೂರು ಹದಿನಾಲ್ಕು ವರ್ಷ ಆಯ್ತು.
ಹಾ
ಹದಿನಾಲ್ಕು ವರ್ಷ ಒಂದು ಹದಿನೈದು ಸಾವಿರ ಗಿಡ ನೆಟ್ಟಿದ್ದೀವಿ.
ಹಾ
ಕಾಡು ಎಲ್ಲ ತೆಗೆದು ಎಲ್ಲ ಇದು ಮೊದಲೆಲ್ಲ ಭಾಳ ದೊಡ್ಡ ಗುಡ್ಡ ಎಲ್ಲ, ಅದನ್ನು ನಾವೆಲ್ಲ ಈಗ ಮಿಷಿನ್ ತೆಗೆದು ಒಂದು ಸ್ವಲ್ಪ ರಬ್ಬರ್ ಒಂದು ವರ್ಷ ರಬ್ಬರ್ ನೆಟ್ವಿ.
ಹ್ಮ್ ಹ್ಮ್
ನಾಲ್ಕು ವರ್ಷ ರಬ್ಬರ್ ತೆಗೆದು ಬಿಟ್ಟು ಆಮೇಲೆ ಅಡಿಕೆ ಗಿಡ ಮಾಡಿದ್ವಿ.
ಹ್ಮ್
ಈ ತೋಟಕ್ಕೆ ಒಂದು ಆರು ವರ್ಷ ಆಯ್ತು ಇದಕ್ಕೆ.
ಹಾ ಹಾ
ಆರು ವರ್ಷ ಮಾಡ್ತಾ ಇದೀವಿ ಈಗ. ಆರು ವರ್ಷ ಮಾಡಿ ಏನಾಯ್ತು ಅಂದ್ರೆ ಒಂದು ಹನ್ನ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಗಿಡ ನೆಡುವಾಗ ಒಂದು ಒಂದು ಸ್ಪೆಷಲ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು ಒಂದು ನಾ ಒಂದು ಆರು ಲೈನಲ್ಲಿ ಡಬಲ್ ಲೈನ್ ಗಿಡ ನೆಟ್ಟಿದ್ವಿ.
ಹಾ ಒಟ್ಟು ಎಷ್ಟು ಆ ರೀತಿಯ ಪ್ರಯೋಗ ಮಾಡಿದ್ವಿ?
ಆದ ಬಿಟ್ಟರೆ ಒಂದು ಆರು ಒಂದು ಒಂದು ನೂರು ನೂರೈವತ್ತು ಗಿಡ ಅಷ್ಟೇ ಪ್ರಯೋಗ ಮಾಡಿದ್ವಿ ಅಷ್ಟೇ ಸ್ಯಾಂಪ್ಲಿಗೆ.
ಹಾ ಹಾ
ಈಗ ಇನ್ನೊಂದು ನಾನು ತೋಟ ಮಾಡ್ತಾ ಇದ್ದೀನಿ, ಅದರಲ್ಲಿ ಮುನ್ನೂರೈವತ್ತು ಗಿಡ ಇದೇ ಥರ ನೆಟ್ಟಿದ್ದೀನಿ ಡಬಲ್.
ಹಾ ಹಾ ಇದು ಇದಕ್ಕೀಗ ಎಷ್ಟು ವರ್ಷ ಆಯ್ತು ಇದಕ್ಕೆ?
ಇದಕ್ಕೆ ಆರು ವರ್ಷ ಆಯಿತು.
ಆರು ವರ್ಷ ಆಯ್ತು.
ಹೌದು,
ನಿಮ್ಮ ಅನುಭವದಲ್ಲಿ ಹೇಗಿದೆ ಇದರ ಫಸಲುಗಳೆಲ್ಲ?
ತೊಂದರೆ ಇಲ್ಲ ನನಗೆ. ಎಲ್ಲರಲ್ಲಿ ಒಂದೇ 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 ಥರ ಬಂದಿಲ್ಲ.
ಹ್ಮ್
ಅದು ಏನಾಗಿದೆ, ನಾನು ಬೀಜ ಆಯ್ಕೆ ಮಾಡೋ ಸ್ವಲ್ಪ ಏರುಪಾರಾಯಿತು.
ಹಾ
ಒಂದೇ ಥರ ಬಂದು ಒಂದೇ ಸಲ ಬರುವಂಥ ಬೀಜ ಸಿಕ್ಕಿದ್ರೆ ಅದು ಒಂದೇ ಸಲ ಗಿಡ ಒಂದೇ ಥರ ಬರ್ತದೆ.
ಹಾ ಹಾ
ಮತ್ತು ಇದೊಂದು ಕಲ್ಲು ಗುಡ್ಡೆ, ಕಲ್ಲು ಜಾಗ, ಕಲ್ಲು ಗುಡ್ಡೆ.
ಹಾ ಹಾ
ಈ ಜಾಗದಲ್ಲಿ ಇಷ್ಟು ಮಾಡ್ಬೋದು ಕಷ್ಟ.
ಹಾ
ಮಣ್ಣಾದರೆ ಈಗ ಸ್ವಲ್ಪ ಮೆತ್ತಗಿರ್ತದೆ, ಅದರಲ್ಲಿ ಗಿಡ ಸಸಿ ಚೆನ್ನಾಗಿ ಬರ್ತದೆ.
ಹೌದು.
ಇದು ಕಲ್ಲು ಗುಡ್ಡ ಸ್ವಲ್ಪ ಈ ಗೊಬ್ಬರ ಹಾಕಿದ್ರು ಅಷ್ಟು ಬೇಗ ತೆಗೆದು ತೆಗೆದುಕೊಳ್ಳುವುದಿಲ್ಲ ಇದು.
ಹಾ
ಹಾಗೆ ನನ್ನ ಲೆಕ್ಕಕ್ಕೆ ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ಗೆ ಇದು ಚೆನ್ನಾಗಿದೆ ಈ ಕ್ರಾಪು.
ಹಾ ಹಾ
ಮುಂದೆ ಯಾರು ಮಾಡಬೇಕಿದ್ರೆ ಮಾಡ್ಬೋದು ಇದು. ಈಗ ನಾನು ಮಾಡಬೇಕು, ಇನ್ನು ಅದೇ ಥರ ಮಾಡ್ಬೇಕಂತ ನೋಡ್ತಾ ಇದ್ದೀನಿ ಈಗ.
ಅಲ್ಲ, ಈ ಹಾ ಈಗ ನೀವು ಹೇಳಿದ್ರಿ ಆ ಸ್ವಲ್ಪ ಸಪೂರ ಬಂದಿದೆ ಅಂತ ಹೇಳಿದ್ರಿ.
ಹೌದು ಹೌದು ಹೌದು.
ಇದು ಕಲ್ಲಿದ್ದು ಕಾರಣಕ್ಕೋಸ್ಕರ ಸಪೂರ.
ಇದು ಕಲ್ಲು ಅಡಿ ಫುಲ್ ಕಲ್ಲದು, ಒಂದು ಇಟಾಚಿ ತೆಗೆದು ಮಾಡಿದ್ದು ನಾವು.
ಹಾ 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 ಹಾ
ಅದು ಮಾಡಿ ಸ್ವಲ್ಪ ಮತ್ತೆ ಮ- ಮಳೆಗಾಲ ಸ್ವಲ್ಪ ಸ್ವಲ್ಪ ಬೇಸಿಗೆ ನೀರು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ.
ಹಾ.
ಆ, ಈಗ ಒಂದು ಎರಡು ವರ್ಷದಿಂದ ಏನು ತೊಂದರೆ ಇಲ್ಲ.
ಹಾ.
ಮೊದಲೆಲ್ಲ ಬೋರ್ ಈಗ ನೀ- ನೀರು ಸ್ವಲ್ಪ ಕಡಿಮೆ ಇತ್ತು, ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಅದು ಇದು ಮಾಡ್ತಾ ಇದ್ವಿ.
ಹಾ. ಹಾ.
ಇವಾಗ ಇವಾಗ ಸ್ವಲ್ಪ ಅದು ಚೆನ್ನಾಗಿ ಮಾಡಿ ಮೇಂಟೈನ್ ಮಾಡ್ತಾ ಇದ್ವಿ ಈಗ.
ಕರೆಕ್ಟ್.
ಈಗ ಇರೋದ್ರ ಪರವಾಗಿ ತೊಂದರೆ ಇಲ್ಲ.
ಈಗ ಇದರಿಂದ ನಿಮಗೆ ಬೇರೆ ನಾರ್ಮಲ್ ಈಗ ಒಂದೊಂದು ಅಡಿಕೆ ಗಿಡ ನೆಡೋದಕ್ಕೂ ಮತ್ತೆ ಈ ರೀತಿ ಎರಡು ಗಿಡ ನೆಡೋದಕ್ಕೂ ಏನ್ ನಿಮಗೆ ಲಾಭ ಅಂತ ಅನಿಸ್ತದೆ?
ಹೌದು. ಹಾಂ, ಏನ್ ಲಾಭ ಅಂದ್ರೆ ನಮಗೆ ಈಗ ಒಂದು ಮಾಮೂಲಾಗಿ ಒಂದು ಒಂಬತ್ತು ಒಂಬತ್ತು ಅಡಿಗೆ ಇಟ್ಟರೆ ಐನೂರ ನಲವತ್ತು ಐನೂರ ನಲವತ್ತು ಐದು ಐನೂರ ಇಪ್ಪತ್ತೈದು ಬರ್ತದೆ.
ಹಾ.
ಈ ತರ ನಟ್ಟು ಒಂದು ಹತ್ತು ಹತ್ತು ಹನ್ನೆರಡು ಹನ್ನೊಂದು ಅಡಿ ಬಿಟ್ರೆ ಒಂದು ಆರ್ನೂರ ಐವತ್ತು ಗಿಡ ಜಾಸ್ತಿ ಬ- ಬರ್ತದೆ.
ಹಾ. ಅಂದ್ರೆ ಒಂದಕ್ಕೊಂದಕ್ಕೆ ಎಷ್ಟು ಅಂತರ ಇದೆ ಇದಕ್ಕೆ?
ಒಂದು ಒಂದಕ್ಕೆ ಒಂದು ಹನ್ನೊಂದು ಅಡಿ, ಹತ್ತು ಹತ್ತು ಹನ್ನೊಂದು ಅಡಿ ಇದೆ.
ಹಾ, ನಾರ್ಮಲ್ ಆದ್ರೆ ಎಂಟು ಒಂಬತ್ತಕ್ಕೆ ನಾವು ನಿಲ್ಲಿಸ್ತೇವೆ.
ಏ, ನಾವು ನಾವು ಎಂಟು ಒಂಬತ್ತು, ಈಗ ಇದು ಒಂಬ- ಹತ್ತು ಹನ್ನೊಂದು ಹನ್ನೊಂದು ಅಡಿ ಇದೆ.
ಹಾ. ಆ ರೀತಿ ಅಂತರ ಕೊಡ್ಬೇಕು.
ಆ ಅಂತ ಅದು ಅಂತರ
ಮತ್ತೆ ನೀವು ಎಲ್ಲದಕ್ಕೂ ಹಾಕ್ಲಿಲ್ಲ, ಒಂದೊಂದು ಗ್ಯಾಪ್ ಕೊಟ್ಟಿದ್ರಲ್ಲ ಸಿಂಗಲ್ ಸಿಂಗಲ್ ಆಗಿ.
ಇಲ್ಲ, ಅದು ಸತ್ತೋಗಿದೆ, ಗಿಡ ಸತ್ತೋಗಿದೆ. ಹಾ, ಸತ್ತೋಗಿದೆ.
ಸತ್ತೋಗಿರುವಂತದ್ದಲ್ಲ.
ಎಲ್ಲ ಅದಕ್ಕೆ ಡಬಲ್ ಡಬಲ್ ಹಾಕಿದ್ವಿ.
ಹಾ.
ಮತ್ತೆ ಒಂದ್ಸಲ ಕ- ಹಾಕಿ ಇನ್ನೊಂದು ನೆಕ್ಸ್ಟ್ ಬರುವ ವರ್ಷ ನೆಟ್ರೆ ಅದು ಗಿಡ ಏರ್ ಬರ್ ಬರ್ತದೆ.
ಹಾ. ಹಾ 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 ಹಾ
ಅದಕ್ಕೆ ಬ ತಿರುಗ ಟ್ರೈ ಅದಕ್ಕೆ ಪ್ರಯತ್ನ ಮಾಡಕ್ಕೆ ಹೋಗಿಲ್ಲ ಅದು.
ಕರೆಕ್ಟ್ ಕರೆಕ್ಟ್. ಈಗ ಬೇರೆ ಯಾರಾದ್ರೂ ಇದನ್ನು ಮಾಡೋದಾದ್ರೆ ಆ, ನಿಮ್ಮ ಪ್ರಕಾರದಲ್ಲಿ ಅವರಿಗೆ ಏನಾದ್ರು ಒಂದು ಸಲಹೆ ಕೊಡ್ತೀರಾ?
ಹಾ, ಮಾಡ್ಬೋದು, ಯಾರು ಬೇಕಾ ಮಾಡ್ಬೋದು. ಯಾಕಂದ್ರೆ ನಿಮಗೆ ಸ್ವಲ್ಪ ಜಾಗ ಗಿಡ ಜಾಸ್ತಿ ಬರ್ತದೆ, ಮತ್ತೆ ನೀವು ಮೇಂಟೆನೆನ್ಸ್ ಕಡಿಮೆ ಆಗುತ್ತೆ.
ಹಾ.
ಈ ಗೊಬ್ಬರ ಹಾಕ್ಲಿಕ್ಕೆ ಆಗ ಮತ್ತೆ ಬುಡ ನೀರಿಗೆ ಬ- ಬಿಡ್ಲಿಕ್ಕೆ ಎಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ.
ಹಾ. ನೋಡಿ, ಹಳೆ ತೋಟವನ್ನು ಹೇಗೆ ಮೇಂಟೈನ್ ಮಾಡೋದು ಅನ್ನುವಂಥದ್ದನ್ನು ಸರ್ ವಿವರಿಸಿದ್ರು. ಈಗ ಅವರ ಹೊಸ ತೋಟದಲ್ಲಿದ್ದೇವೆ. ಸರ್, ಈ ತೋಟಕ್ಕೆ ಎಷ್ಟು ವರ್ಷ ಆಯಿತು?
ಈ ತೋಟಕ್ಕೆ, ತೋಟ ಅಂದ್ರೆ ಇದು ನನ್ನ ಮಾವನವರು ಇಟ್ಟಂತ ಜ ಆ, ಅಡಿಕೆ ಗಿಡ.
ಹ್ಮ್.
ಅದು ಮೂವತ್ತೈದು ಮೂವತ್ತು ಮೂವತ್ತೈದು ವರ್ಷ ಆಗಿತ್ತು.
ಹ್ಮ್.
ಅದು ನಾನು ಬಂದು ಒಂದು ಹತ್ತು ವರ್ಷ ಮೊದಲು ಎಲ್ಲ ಅಡಿಕೆ ಹಳೆ ಮರ ಮರದ ಎಲ್ಲ ಕಟ್ ಮಾಡಿ ತೆಗೆದೆ.
ಹ್ಮ್. ಹ್ಮ್.
ತೆಗೆದುಬಿಟ್ಟು ಇದು ಬ- ದೊಡ್ಡ ಇದು ಮಳೆಗಾಲ ಬಂದ್ರೆ ಇದರಲ್ಲಿ ಯಾರು ನಡೆಯೋಕ್ಕಾಗ್ತಿಲ್ಲ, ಅಷ್ಟು ನೀರು ತುಂಬ ಜಾಗೆ.
ಹ್ಮ್. ಹ್ಮ್.
ಇದನ್ನು ಏನು ಮಾಡಿದೆ ಅಂದ್ರೆ ಗುಡ್ಡ ಸೈಡಲ್ಲಿರುವ ಎರಡು ಸೈಡ್ ಬದಿ ಆ, ಮಣ್ಣನ್ನು ತೆಗೆದು ಇದು ತುಂಬಿಟ್ಟು ಒಂದೆರಡು ವರ್ಷ ಬಿಟ್ಬಿಟ್ಟೆ ಹಾಗೆ ಗಟ್ಟಿ ಆಗ್ಲಿಕ್ಕೆ.
ಹ್ಮ್. ಹ್ಮ್. ಹಾ.
ಗಟ್ಟಿ ಆದ್ಮೇಲೆ ಬ- ತುಂಬಿ ಎಲ್ಲ ಗಟ್ಟಿ ಆದ್ಮೇಲೆ ಇದಕ್ಕೆ ಟ್ರಂಚ್ ಮಾಡಿ ನಾವು ಗ- ಗಿಡ ನೆಟ್ಟಿದ್ವಿ.
ಹಾ. ಹಾ.
ಟ್ರಂಚ್ ಮಾಡಿ ಟ್ರಂಚ್ ಮಾಡಿದ್ರಲ್ಲಿ ಏನು ಅಡ್ವಾಂಟೇಜ್ ಅಂದ್ರೆ ಡಿಸ್ಅಡ್ವಾಂಟೇಜ್ ಅಂದ್ರೆ, ಅಡ್ವಾಂಟೇಜ್ ಅಂದ್ರೆ ಇದು ಗಿಡ ನೀವು ನೆಟ್ಟ ಗಿಡ ಸಾಯುವುದಿಲ್ಲ.
ಹಾ. ಹ್ಮ್. ಹಾ.
ಅಂದ್ರೆ ಅದಕ್ಕೆ ಉಜಿರಿ ಸೈಡ್ ಕಣಿ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ.
ಹಾ.
ಸಣ್ಣ ಒಂದು ಸಣ್ಣ ಇದರಲ್ಲಿ ಒಂದು ಕಣಿ ಕೊಟ್ಟರೆ ಸಾಕು.
ಈ ರೀತಿ ಇಲ್ಲಿ ಮಾಡಿದ್ರಲ್ಲ.
ಆಮೇಲೆ ಇದು ಗಿಡ ದೊಡ್ಡ ಮೂರು ವರ್ಷ ಆದ್ಮೇಲೆ ಇದು ಒಂದಕ್ಕೊಂದು ಈಗ ತುಂಬಿದ್ವಿ, ಲೆವೆಲ್ ಮಾಡಿದ್ವಿ, ಮಟ್ಟ ಮಾಡಿದ್ವಿ.
ಹಾ. ಹಾ.
ಮಟ್ಟ ಮಾಡಿದಾಗ ಮ- ಈಗ ಬೇರೆಲ್ಲ ಸ್ಪ್ರೆಡ್ ಆಗ್ತದೆ ಅದರಲ್ಲಿ.
ಹೌದು.
ಬೇರೆ ಸ್ಪ್ರೆಡ್ ಆಗಿ ಹೊಸ ಹೊಸ ಇದು ನ್ಯೂಟ್ರಿ ಇದು ಸಿಗುತ್ತೆ ಅದಕ್ಕೆ, ಅದು ದಪ್ಪ ಆಗ್ತದೆ.
ಹಾ. ಹಾ.
ಆಮೇಲೆ ನಮ್ಮ ಡಾಕ್ಟರ್ ವಿಶ್ವಕುಮಾರ್ ಅಂದ್ಬಿಟ್ಟು ನಾನು ಹಿಂಗೆ ಯೂಟ್ಯೂಬ್ ವಾಟ್ಸಪ್ ನೋಡುವಾಗ ಅದರಲ್ಲಿ ಮೈಕ್ರೋ ಪವರ್ ಒಂದು ಒಂದು ಇದು ಬಂತು, ಅಡ್ವೈಸ್ ಬಂತು.
ಹಾ. ಹಾ. ಹಾ.
ಹಾಗೆ ಅವರಿಗೆ ನಾನು ಕಾಂಟ್ಯಾಕ್ಟ್ ಮಾಡಿದೆ, ಡಾಕ್ಟರ್ ವಿಶ್ವಕುಮಾರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ.
ಹಾ. ಹ್ಮ್.
ಸರ್ ಅದು ನಿಮ್ಗೆ ಯಾವ ಪ್ರಾಡಕ್ಟ್ ನನಗೆ ಸ್ವಲ್ಪ ಬೇಕಿತ್ತು ಅಂತ ಹೇಳ್ಬಿಟ್ಟು.
ಹ್ಮ್.
ಆಮೇಲೆ ಅವ್ರು ಬಂದರು, ಬಂದು ಇದು ಈ ಥರ ಈ ಥರ ಅಂತಂದ್ರು.
ಹ್ಮ್. ಹ್ಮ್.
ಎಲ್ಲ ನನಗೆ ಹೇಗೆ ಹೇಗೆ ಮಾಡ್ಬೇಕಂತ ತೋರಿಸ್ಕೊಟ್ರು.
ಹಾ.
ಅವ್ರು ತೋರಿಸಿದ ಮೇಲೆ ಅದೇ ಇದನ್ನು ನಾಲ್ಕು ವರ್ಷ ಮೊದಲು ಅಪ್ಲೈ ಮಾಡಿ ಸ್ಟಾರ್ಟ್ ಮಾಡಿದೆ.
ಹಾ.
ಆಮೇಲೆ ಏನಾಗಿದೆ ಅಂದರೆ ನೋಡಿ, ಇವೆಲ್ಲ ನಮ್ಮ ತೋಟ ನೋಡಿ, ಇದರಲ್ಲಿ ಹಿಂಗಾರ ಸಾಯುವುದು ಕಡಿಮೆ ಆಗಿದೆ.
ಹಾ. ಹೌದು.
ಮತ್ತೆ ಬಂದಷ್ಟು ಈಗ ಇದು ಫಸ್ಟ್ ಕ್ರಾಪ್ ಇದು, ಈಗ ಹರಳು ಉದುರುವುದು ಕಡಿಮೆ ಆಗುತ್ತೆ.
ಹಾ. ಹಾ.
ಸ್ವಲ್ಪ ಅದ್ನ ಗಿಡದ ಗಂಟು ಹತ್ರ ಹತ್ರ ಬರ್ತದೆ, ಇಲ್ಲಾಂದ್ರೆ ಜ- ಜಾಸ್ತಿ ಮೇಲೆ ಹೋಗ್ತದೆ, ಇದು ಹತ್ರ ಹತ್ರ ಬರ್ತದೆ.
ಹೌದು. ಹೌದು.
ಅಂದ್ರೆ ಅದಕ್ಕೆ ಏನಾಗಿದೆ ಅಂದ್ರೆ ಇನ್ನೂರು ಲೀಟರ್ ನೀರಿಗೆ ಇಪ್ಪತ್ತೈದು ಲೀಟರ್ ಇಪ್ಪತ್ತೈದು ಕೆಜಿ ಹಾಕ್ಬಿಟ್ಟು ಅದು ಮಿಕ್ಸ್ ಮಾಡಿ ಒಂದೊಂದು ಲೀಟರ್ ಕೊಡಬೇಕು ಪ್ರತಿ ಗಿ- ಬುಡಕ್ಕೆ.
ಹಾಂ. ಹ್ಮ್.
ವರ್ಷಕ್ಕೆ ಒಂದ್ಸಲ ಕೊಟ್ಟರೆ ಸಾಕಾಗ್ತದೆ ಅದು.
ಹಾಂ.
ಯಾರು ಹೇಳಿದ ಡೈರೆಕ್ಷನ್ ಬಗ್ಗೆ ಮಾಡಿದ್ದೀನಿ ಈಗ.
ಹಾಂ.
ಈಗ ಇದೇನಾಗಿ ಇನ್ನೊಂದು ಅಡ್ವಾಂಟೇಜ್ ಏನು ಏನಪ್ಪ ಅಂದ್ರೆ, ಇನ್ನು ಒಂದು ಎಂಟು ವರ್ಷ ಹೋ- ಎಂಟು ಹತ್ತು ವರ್ಷ ಹೋದ್ರೆ ಬೇರು ಮೇಲೆ ಬರ್ತದೆ.
ಹಾಂ. ಹಾಂ.
ಬೇರು ಮೇಲೆ ಬರುವಾಗ ನಾವು ಏನು ಬೇಡ, ನಾವು ಇಟಾಚಿ ತೆಗೆದುಕೊಂಡು ಈ ಮಧ್ಯಭಾಗವನ್ನು ಮೂರು ಫೀಟ್ ಒಂದೊಂದು ಅಡಿ ಆ, ಗುಂಡಿ ಮಾಡಿ ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡಿದ್ರೆ ಆವಾಗ ನಿಮಗೆ ನೀರು ಕೆಳಗೆ ಹೋಗ್ತದೆ, ಮತ್ತೆ ಮಣ್ಣು ಇದಕ್ಕೆ ಬೇಕಾ ಬೇರೆ ಮಣ್ಣು ತರೋದು ಬೇಕಾಗಿಲ್ಲ.
ಹಾಂ. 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 ಕರೆಕ್ಟ್, ಸಣ್ಣ ಹಿಟಾಚಿಯಲ್ಲಿ.
ಹಾ, ಸಣ್ಣ ಇಟಾಚಿಯಲ್ಲಿ.
ಹಾಂ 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 ಹಾಂ. ಈಗ ನಂಗೆ ಒಂದು ಆಶ್ಚರ್ಯ ಆಗಿದ್ದು ನೀವು ಹೇಳಿದ್ದು, ಅವರು ಬಂದು ನೋಡಿದ್ರು ಅಂತ.
ಹ್ಮ್.
ಸಾಧಾರಣ ಏನಂದ್ರೆ ಯಾವ್ದಾದ್ರು ನ್ಯೂಟ್ರಿಯೆಂಟ್ನವರು ಗೊಬ್ಬರದವ್ರು ಫೋನ್ ಮಾಡ್ತಾರೆ, ಅಲ್ಲಿ ತಗೊಳ್ಳಿ ಇಲ್ಲಿ ತಗೊಳ್ಳಿ ಅಂತ ಹೇಳ್ತಾರೆ.
ಹಾ. ಹೌದು ಹೌದು.
ಅವ್ರು ಬಂದಾಗ ನಿಮ್ಗೆ ಏನನ್ನ ಏನನ್ನ ಅವರು ಇಲ್ಲಿ ಗುರುತಿಸಿದ್ರು ನಿಮ್ಮ ಜಾಗದಲ್ಲಿ?
ಏನಾಯ್ತಂದ್ರೆ ಅವರು ಡಾಕ್ಟರ್ ವಿಶ್ವಕುಮಾರ್ ಮತ್ತು ಅವರ ಮಿಸಸ್ ಇಬ್ರು ಪಿ ಎಚ್ ಡಿ ಮಾಡಿ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಆದವರು ಈ ಫೀಲ್ಡ್ ಅಲ್ಲಿ.
ಹಾ. ಹಾ. ಹಾ.
ಅದಕ್ಕೆ ಅವ್ರು ಹೇಳಿದ್ರೆ ನಾನು ಸ್ವಲ್ಪ ನನಗೂ ಇದಾಯ್ತು, ಯಾಕಂದ್ರೆ ಯಾರ್ಯಾರು ಬಂದು ಕೇಳೋದಕ್ಕಿಂತ ಬರೀ ಕ್ವಾಲಿಫೈಡ್ ಅವರು, ಅವರ ಓನ್ ಪ್ರಾಡಕ್ಟ್ ಅದು.
ಹ್ಮ್. ಹೌದು.
ಅವ್ರು ನೋಡೋಣ ಒಂದು ಅವರು ಬ- ಬ- ಸ್ವಂತ ಮಾಡ್ತಾ ಇದ್ದಾರೆ, ಅವರ ಶ್ರಮ ಚೆನ್ನಾಗಿದೆ ನೋಡೋಣ ಅಂತ ಅವ್ರನ್ನ ಕರೆಸಿದೆ.
ಹ್ಮ್. ಹ್ಮ್. ಹ್ಮ್.
ಅವ್ರು ಬಂದು ನನಗೆ ಈ ತರ ಮಾಡಿ ಅಂತ ಹೇಳಿ ಐಡಿಯಾ ಕೊಟ್ಟರು ಅವರು.
ಹಾ.
ಆಮೇಲೆ ಅವರ ಗೊಬ್ಬರ ತರಿಸಿ ಕೊಟ್ಟು ನಾನು ಮಾಡಿದೆ.
ಹಾ.
ನನಗೆ ಅದು ಬಹಳ ಚೆನ್ನಾಗಿದೆ ಇದಾಯ್ತು.
ಹಾ.
ಈಗ ಹೋದ ವರ್ಷದಿಂದ ಹಾಕಿಲ್ಲ, ಈಗ ಪ್ರ- ಇನ್ನು ಪ್ರತಿ ವರ್ಷ ಇವಾಗ ಒಂದು ಡೋಸ್ ಕೊಟ್ಟಾಯ್ತು, ಈಗ ಆಲ್ರೆಡಿ ಕೊಟ್ಟಾಯ್ತು.
ಹಾ. Correct correct. ಈಗ ಅವ್ರದ್ದು ನಂಬರ್ ನಾವು ಇದ್ರಲ್ಲಿ ಹಾಕಿದ್ರೆ ಅವರು ಸಂಪರ್ಕ ಮಾಡ್ತಾರೆ, ಯಾರು ಬೇಕಾದ್ರೂ ಬಂದು ಗೈಡೆನ್ಸ್ ಮಾಡ್ತಾರೆ.
ಹೌದೌದು, ಮಾಡ್ ಮಾಡ್ತಾರೆ, ಎಲ್ರು ಮಾಡ್ತಾರೆ, ಎಲ್ರು ಮಾಡ್ತಾರೆ. ಅಲ್ಲ, ಇನ್ನು ಅದಕ್ಕೆ ಮ- ಆ- ಆಮೇಲೆ ಒಂದು ಎರಡು ಮೂರು ಸಲ ಬಂದು ವಿಸಿಟ್ ಮಾಡಿದ್ದಾರೆ ಅವರು.
ಹಾ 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 ಹಾ.
ತೋಟ ವಿಸಿಟ್ ಮಾಡಿ ಹೋಗಿದ್ದಾರೆ, ನೋಡಿದ್ದಾರೆ ಹೇಗಿದೆ ಏನು ಮಾಡಿದ್ದಾರೆ ಅಂತ ನೋಡಿದ್ದಾರೆ.
ಕರೆಕ್ಟ್ ಕರೆಕ್ಟ್. ಹೌದು.
ನನಗಂತೂ ಚೆನ್ನಾಗಿದೆ, ಒಂದು ತೊಂದರೆ ಇಲ್ಲ.
ಸ್ನೇಹಿತರೆ, ಈ ರೀತಿಯ ಒಂದು ವಿಶೇಷವಾಗಿರುವಂಥ ಅಡಿಕೆ ಕಂಟೆಂಟ್ ಸರ್ ನಾವು ಮಾಡುವಂಥದ್ದು ಯಾಕೆಂತ ಹೇಳಿದ್ರೆ ಈ ರೀತಿಯ ವಿಡಿಯೋಗಳನ್ನು ಜನರಿಗೆ ಒಂದು ಒಳ್ಳೆ ಮಾಹಿತಿಗಳು ಸಿಗಲಿದ್ದೇವೆ. ಹಾಗೆ ನೀವು ನಿಮ್ಮ ಬ್ಯುಸಿ ಶೆಡ್ಯೂಲ್ಡು, ನಿಮ್ಮ ಶಾಲೆ, ಇಷ್ಟು ತೋಟ ಕೆಲಸದವ್ರ ಮಧ್ಯದಲ್ಲೂ ನಮಗೊಂದು ಉತ್ತಮವಾಗಿರೋ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಿಮಗೆ ಯೂಟ್ಯೂಬ್ನಲ್ಲಿ ತುಂಬ ವಿಡಿಯೋಗಳು ನೀವು ನೋಡ್ತಿರ್ತೀರಿ. ನೀವು ಮೊನ್ನೆ ಒಂದು ಆ ಧೂಪದ ವಿಷಯದಲ್ಲಿ ನನಗೆ ಫೋನ್ ಮಾಡಿದಿರಿ.
ಹೌದು ಹೌದೌದು ಹೌದು.
ಹಾಗೆ ನಿಮಗೆ ಹೇಗೆ ಅದು ಉಪಯೋಗ ಆಗಿದೆ ಆ ರೀತಿ ವಿಡಿಯೋಗಳೆಲ್ಲ?
ನನಗೆ ನಾನು ಹೆಚ್ಚಾಗಿ ನನ್ನ ನನ್ನ ಆ, ಏನು ಕೆಲಸ ಇಲ್ಲ ಟೈಮಲ್ಲಿ, ಫ್ರೀ ಇರೋ ಟೈಮಲ್ಲಿ ಬರೀ ಯೂಟ್ಯೂಬ್ ನೋಡ್ತಾ ಇರ್ತೀನಿ.
ಹಾಂ.
ಕಾಳು ಮೆಣಸು ಬಗ್ಗೆ, ಅಡಿಗೆ ತೋಟ ಬಗ್ಗೆ, ಗೊಬ್ಬರ ಗೊಬ್ಬರ ಬಗ್ಗೆ, ಮತ್ತು ನಮ್ಮ ಹಣ್ಣು ಹಂಪಲ ಬಗ್ಗೆ ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಆವಾಗ ನೋಡುವ ಮೊನ್ನೆ ನೀವು ಧೂಪ ಒಂದು ಧೂಪಕ್ಕೆ ಇದು ಕರಿಮೆಣಸು ಬಿಡುವ ಒಂದು ಇದು ನೋಡಿದೆ.
ಹ್ಞೂ.
ಅವಾಗ ನೀವು ಯಾರು ನೀವು ಕಾಂಟ್ಯಾಕ್ಟ್ ನೋಡಿದ್ರೆ ನಿಮ್ಮದಾಯ್ತು, ನಿಮ್ಮ ಕಾಂಟ್ಯಾಕ್ಟ್ ಮಾಡಿದೆ ಅಂಥದ್ದು ನಮಗೆ ಒಂದು ನಮಗೆ ಇನ್ನೊಬ್ಬರದ್ದು ನೋಡಿ ಕಲೀಲಿಕ್ಕೆ ಆಗ್ತದೆ.
ಹೌದು. ಹೌದು.
ಯೂಟ್ಯೂಬ್ ನೋಡಿ ಕಲಿ ಅಲ್ಲಿ ಹೋಗ್ಲಿಲ್ಲ ಅಂದರೂ ಯೂಟ್ಯೂಬಲ್ಲಿ ನಿಮ್ಗೆ ಹೆಚ್ಚಿಗೆ ಹೆಚ್ಚಾಗಿ ನಮಗೆ ಸ್ವಲ್ಪ ಒಂದು ಅನುಭವ ಬರ್ತದೆ ಅಲ್ಲಿ.
Correct correct.
ಅದಕ್ಕೆ ನಾವು ಇದು ನಾವು ಯಾಕಂದ್ರೆ ಇದು ಇದು ಈ ಮಾ- ಇದರಲ್ಲಿ ಮಾಡ್ತಾ ಇದ್ವಿ ಈಗ.
ಹ್ಞೂ
ಇದರಲ್ಲಿ ನಾವು ನನ್ನ ನಾವು ನಮ್ಮ ಇದರಲ್ಲಿ ಮಾಡಿದ್ದು, ನಮಗೆ ಬೇರೆ ಆವಾಗ ಯಾರು ನೋಡಿ ನೋಡಿ ಮಾಡಿಲ್ಲ.
ಹ್ಞೂ ಹ್ಞೂ.
ಯಾರಿಗೆ ನೋಡ್ಬೇಕು ಮಾಡ್ಬೋದು, ಈ ಥರ ಮಾಡ್ಬೋದು.
ಹೌದು.
ಆದರೆ ನಮ್ಮ ನಂಬರ್ ಕಾಂಟ್ಯಾಕ್ಟ್ ನಂಬರ್ ಇದೆ, ನಮಗೆ ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು.
ಕರೆಕ್ಟ್. ಹಾಂ.
ಅದೇ ಥರ ನೀವು ಇದಕ್ಕೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ಗೆ ನಮ್ಮ ಡಾಕ್ಟರ್ ವಿಶ್ವಕುಮಾರ್ ಇದ್ದಾರೆ, ಅವರ ನಂಬರ್ ನಾವು ಕೊಡ್ಬೋದು, ಇಲ್ಲ ಅವ್ರ ನಂಬರ್ ನಿಮಗೆ ಸಿಗ್ತದೆ.
ಹಾಂ. Okay sir.
ಅವರು ಕಾಂಟ್ಯಾಕ್ಟ್ ಮಾಡಿ ಅವರು ನಿಮ್ಮನ್ನು ಬಂದು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ.
ನೀವು ನಿಜವಾಗಿ ಅದು ಭಾಳ ಒಳ್ಳೆ ಒಂದು ನ್ಯೂಟ್ರಿಯೆಂಟ್ ಫುಡ್ಡು.
ಕರೆಕ್ಟ್ ಕರೆಕ್ಟ್.
ನಾನು ಕೊಟ್ಟ ಮೇಲೆ ನನಗೆ ಭಾಳ ಅನುಕೂಲ ಆಗಿದೆ ಅಲ್ಲಿ.
ಯಾವ್ದ್ರ ನಾವು ಬಿಟ್ಟು ನನ್ನ ಇನ್ನು ಪುತ್ತೂರಲ್ಲಿ ನಮ್ಮ ಅಣ್ಣವರು ಇದ್ದಾರೆ, ಅವರು ಹಾಕಿದ್ದಾರೆ ಅದನ್ನು.
ಹಾಂ ಹಾಂ ಹಾಂ
ಅವರು ಹ್ಯಾಪಿ ಆಗಿದೆ, ಸ್ಯಾಟಿಸ್ಫೈಡ್ ಆಗಿದ್ದಾರೆ.
ಕರೆಕ್ಟ್ Correct.
ನೀವು ಬೇಗ ನೋಡಿ, ಒಂದು ಅದೊಂದು ವರ್ಷ ಎರಡು ವರ್ಷ ಉಪಯೋಗ ಮಾಡಿ ನೋಡಿ.
Correct.
ನೋಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ.
ಹೌದು.
ಅಂದರೆ ಏನಾದ್ರು ಕಾಂಟ್ಯಾಕ್ಟ್ ನಾವು ಫೋನ್ ಮಾಡ್ಬೋದು.
ಹ್ಞೂ
ಫೋನ್ ಮಾಡಿ ನಾವು ಯಾವ ಮಾಹಿತಿ ನಮ್ಮದು ಗೊತ್ತಿದ್ದ ಮಾಹಿತಿಯನ್ನು ಕೊ- ಕೊಡ್ತೀವಿ ನಾವು.
ಓಕೆ ಸರ್, ಧನ್ಯವಾದಗಳು.
Thank ಧನ್ಯವಾದ ಧನ್ಯವಾದಗಳು.